Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಿನ್ನೆ ವಿಡಿಯೋನ ಮತ್ತು ನಾನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ದಿನದಲ್ಲಿ ಬಂದು ಏನು ಫಂಕ್ಷನ್ ಅಂತಂದರೆ ಎದುರುಗೊಳ್ಳುವ ಕಾರ್ಯಕ್ರಮ ಅಂತೇಳಿ ಇರುತ್ತೆ ನೋಡಿ. ಆ ಕಾರ್ಯಕ್ರಮಕ್ಕೆ ನಾವೀಗ ಎಲ್ಲರೂ ಬಂದು ಸೇರಿದ್ದೀವಿ ಅಂತಲೇ ಹೇಳ್ಬೋದು. ಬಂದ ತಕ್ಷಣ ಟಿಫನ್ ಕೂಡ ಇತ್ತು, ಶಾವಿಗೆ ಉಪ್ಪಿಟ್ಟು, ನಂತರ ಏನೋ ಸ್ವೀಟ್ ಇತ್ತು ನೋಡಿ, ಮರ್ತೋಗ್ಬಿಟ್ಟೆ ನಾನು. ತುಂಬ ಚೆನ್ನಾಗಾಗಿತ್ತು ಟಿಫಿನೆಲ್ಲ. ಟಿಫಿನೆಲ್ಲ ಮಾಡಿಕೊಂಡು ಕಾಫಿ ಟೀ ಎಲ್ಲ ಕುಡ್ದು ಬಂದು ನಂತರ ಇಲ್ಲಿ ಬಂದು ಪೇಟ ಸುತ್ತಿಸ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡು ಬಂದು ನಿಂತ್ಕೊಂಡಿದ್ದೀವಿ ನೋಡಿ. ಅಷ್ಟರಲ್ಲಿನೇ ನಮ್ಮ ಹೇಮಾ ಆಂಟಿ ಮೊಮ್ಮಗ ಅಂದರೆ ಭುವನ್, ಅಂದರೆ ನಾನು ಅಳಿಯ ಅಂತೇನು ಕರಿತೀನಿ ನಂದನ್ನು ಭುವನಿಗೆ. ಈಗ ಭುವನ್ ಬಂದು ಪೇಟ ಸುತ್ತಿಸ್ಕೋತಾ ಇದ್ದಾನೆ. ಹಾಗೆ ಅವ್ರ ತಂದೆಯವ್ರು ಕೂಡ ಹಿಡ್ಕೊಂಡಿದ್ದಾರೆ ಅವನ್ನ, ನೋಡ್ತಾ ಇರ್ಬೋದು. ಅಣ್ಣ ಬಂದು ಪೇಟ ಸುತ್ತುವವರು ಹುಡುಗರೆಲ್ಲ, ಸಾರಿ, ಹುಡುಗರಿಗೆ ಸುತ್ತಾ ಇರಬೇಕಾದ್ರೆ ದೊಡ್ಡವ್ರು ಹಿಡ್ಕೋಬೇಕಂತ, ಹಾಗಾಗಿ ಈಗ ಹಿಡ್ಕೋತಾ ಇದ್ದಾರೆ. ನಂತರ ನಂದನ್ನು, ನಂತರ ಇನ್ನೊಬ್ಬರು ಹೇಮಾ ಆಂಟಿ ಮೊಮ್ಮಗ ಕೂಡ ಸುತ್ತಿಸ್ಕೋತಾರೆ ನೋಡಿ. ಅವ್ರದ್ದೆಲ್ಲ ಆದ ನಂತರ ನಾನು, ನಂತರ ನನ್ನ ಫ್ರೆಂಡ್ಸ್ ಎಲ್ಲರೂ ಏನು ಪೇಟನ್ನು ಸುತ್ತಿಸ್ಕೊಂಡು ನಂತರ ಕಾರ್ಯಕ್ರಮ ಕೂಡ ಇರುತ್ತೆ ನೋಡಿ. ಅಂದರೆ ಭಾರತ್ ಅಂತೇಳಿ ಇರುತ್ತೆ, ಅಂದರೆ ಡ್ಯಾನ್ಸ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಹುಡುಗನ್ನ ಮೆರವಣಿಗೆಯಿಂದ ಕರ್ಕೊಂಡು ಬರ್ತಾರೆ, ಅದರಲ್ಲಿ ನಾವು ಹೋಗ್ತಾ ಇದ್ದೀವಿ. ಈಗ ಭುವನ್ ಅವ್ರ ಅಮ್ಮ ಕೂಡ ಜಾಯ್ನ್ ಆದ್ರು ನೋಡಿ. ತುಂಬ ಚೆನ್ನಾಗಿಯೇ ಪೇಟ ಸುತ್ತಿದ್ರಂತಲೇ ಹೇಳ್ಬೋದು. ಈಗ ನಂದನಿಂದ ಸರ್ದಿ ನೋಡಿ, ಅವನಾದ ನಂತರ ನಾವು ಕೂಡ ಎಲ್ಲರೂ ಸುತ್ತಿಸ್ಕೋತೀವಿ ಪೇಟ ಕೂಡ. ಹಾಗೆ ಫೋಟೋ ಕೂಡ ಶೇರ್ ಮಾಡಿದ್ದೀನಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ನನ್ನ ವೀಡಿಯೋಸ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಅಂತ ಮಾಡಿ ಅಂತ ಕೂಡ ಕೇಳ್ತೀನಿ ನೋಡಿ. ಇನ್ನೂ ಒಂದು ವೀಡಿಯೋ ಇದೆ ಮದುವೆದು, ಅದಾದ ನಂತರ ಮತ್ತೆ ಬೇರೆ ವೀಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನನ್ನ ಹತ್ರ ತುಂಬ ವೀಡಿಯೋಸ್ ಇದ್ದಾವೆ, ಹೇಳಿದ್ನೆಲ್ಲ, ಸ್ವಲ್ಪ ಎಡಿಟಿಂಗ್ ಲೇಟ್ ಆಗ್ತಾಯಿದೆ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ನನ್ನ ಹತ್ರ ವೀಡಿಯೋಸ್ ಕೂಡ ಇದ್ದಾವೆ. ಡೈಲಿ ಮನೆಯಲ್ಲಿ ಏನು ನಾನು ರೊಟೀನ್ ಮಾಡ್ತೀನಿ ಅದು ವೀಡಿಯೋನ ಅಪ್ಲೋಡ್ ಮಾಡೋದೇ ಆಗ್ತಾಯಿಲ್ಲ ನೋಡಿ. ಯಾಕಂದರೆ ಈಗ ಫಂಕ್ಷನ್ ಇರೋದ್ರಿಂದ ನಾನು ಪ್ರತಿಯೊಂದು ಫಂಕ್ಷನ್ ಕೂಡ ಅಟೆಂಡ್ ಆಗ್ತಾಯಿದ್ದೀನಿ. ಹಾಗಾಗಿ ತುಂಬ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಶ್ರೀದೇವಿ ಆಂಟಿ ಮಗಂದು ಮ್ಯಾರೇಜ್ ಕೂಡ ಪ್ರತಿಯೊಂದು ಫಂಕ್ಷನ್ ಕೂಡ ತುಂಬ ಚೆನ್ನಾಗಾಯ್ತು ನೋಡಿ. ಊಟ ಟಿಫನ್ನು ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮದುವೆ ಕೂಡ ಎಲ್ಲಿ ಆಯಿತು ಅಂತಂದರೆ ನಮ್ಮ ಗಂಗಾವತಿಯಲ್ಲಿರುವ ಶಾರದಾ ಶಂಕರ ಮಠದಲ್ಲಿ ಆಯ್ತು ನೋಡಿ, ಜಯನಗರದಲ್ಲಿ ಇದೆ ಅದು. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಹೇಳಿದ್ನೆಲ್ಲ, ಅಂದರೆ ನಿಮ್ಗೆ ಏನು ಕಾರ್ಯಕ್ರಮ ಏನಿದೆ ಅಂತ ಕೂಡ ಗೊತ್ತಾಗುತ್ತೆ. ಎದುರುಗೊಳ್ಳೋ ದಿನ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ, ಹಾಗಾಗಿ ನಾವು ಬೇಗನೆ ಮನೆಗೆ ಹೊರಟಿದ್ವಿ.
ಹೇಮಾ ಆಂಟಿ ಇದ್ದಾರಲ್ಲ, ಅವರು ಹೆಣ್ಣು ಮೊಮ್ಮಗ ನೋಡಿ ರೂಪಾ ಅಂಥೇಳಿ ಅವರು ಮಗ ಇವ್ರು ಬಂದುಬಿಟ್ಟು. ಅದಾದ ನಂತರ ಮೂರು ಹುಡುಗರನ್ನ ನಿಲ್ಲಿಸ್ಬಿಟ್ಟು ನಾನು ಒಂದು ಸ್ವಲ್ಪ ವೀಡಿಯೋ ಫೋಟೋ ಕೂಡ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡಬೇಕಂತ. ಅದಾದ ನಂತರ ರೀಲ್ಸ್ ಕೂಡ ಮಾಡಿದೆ ನೋಡಿ ನಾನು ಹುಡುಗರನ್ನ ಕರ್ಕೊಂಡು. ಈಗ ಫಸ್ಟ್ಗೆ ಬಂದು ನಾನು ಇವು ಮೂರು ಮಕ್ಕಳದ್ದು ವೀಡಿಯೋ ಕೂಡ ಮಾಡಿಕೊಂಡೆ. ಅದಾದ ನಂತರ ಇವ್ರ ಜೊತೆಗೆ ನಾನು ಬರೋದು ಕೂಡ ವೀಡಿಯೋ ಮಾಡಿಕೊಂಡು ರೀಲ್ಸ್ ಕೂಡ ಮಾಡಿದ್ದೀನಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಾನು. ನೋಡಿಲ್ಲ ಅಂದರೆ ಶಾರ್ಟ್ ವೀಡಿಯೋಲಿ ಕೂಡ ನೀವು ನೋಡ್ಬೋದು ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಇಬ್ಬರು ಅಳಿಯಂದರು, ನಂತರ ಇನ್ನೊಬ್ಬನ ಮಗ ಕೂಡ ಆಗ್ಬೇಕು ನೋಡಿ. ಈಗ ಎಲ್ಲರೂ ಬರ್ತಾ ಇದ್ದಾರೆ.
बोलो पुराणिक महाराज के, पुराणिक महाराज के, महाराज के।